ನಮ್ಮ ಫೌಂಡೇಶನ್ ವತಿಯಿಂದ ಸಾಹೇಬ್ರ 63ನೇ ಜನ್ಮ ನಿಮಿತ್ತ ಬೀದರ್ ನಗರದಲ್ಲಿ ಅಂಬೇಡ್ಕರ್ ಸರ್ಕಲ್ ಹತ್ರ ಒಂದು 15ನೇ ತಾರೀಕು ಇವತ್ತು 501 ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ನಮ್ಮ ಫೌಂಡೇಶನ್ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ನಾವು ಮುಂದಿನ ದಿನಗಳಲ್ಲಿ ಗಣರಾಜ್ಯೋತ್ಸವ 26 ಜನವರಿದಿಂದ ಅಂದು ನಮ್ಮ ಸಾಹೇಬ್ರ ಬರ್ತಡೇ ಏನ್ ಜನ್ಮದಿನ ಇದೆ ಅಂದು ಆಚರಣೆ ಮಾಡ್ಬೇಕಂತೇಳಿ ನಿಶ್ಚಯಿಸಲಾಗಿದೆ. ಏಕಂದ್ರೆ ಸನ್ಮಾನ್ಯ ಲೋಕನಾಯಕ ಭೀಮಣ್ಣ ಖಂಡ್ರೆ ಸಾಹೇಬ್ರ ಆರೋಗ್ಯ ಸ್ಥಿತಿ ಏರುಪೇರು ಆಗದ ಕಾರಣ ಸ್ವಲ್ಪ ನಮ್ಮ ಕಾರ್ಯಕ್ರಮವನ್ನು ನಾವು ಮುಂದೂಡಿಸಲಾಗಿದೆ. ಇವತ್ತು ನಾವು ಹೇಳಕ್ ಇಷ್ಟಪಡ್ತೀವಿ, ಇವತ್ತು ಲೋಕನಾಯಕ್ ಭೀಮಣ್ಣ ಖಂಡ್ರೆ ಸಾಹೇಬ್ರು ಇರ್ಬೋದು, ಸನ್ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬ್ರು ಇರ್ಬೋದು, ಅದೇ ರೀತಿ ನಮ್ಮ ಯುವ ನಾಯಕರಾದಂತ ಲೋಕಸಭಾ ಸದಸ್ಯರಾದಂತ ಸನ್ಮಾನ್ಯ ಸಾಗರ್ ಖಂಡ್ರೆ ಸಾಹೇಬ್ರು ಇರ್ಬೋದು, ಇವತ್ತು ಇವರ ಕೊಡುಗೆ ಇವತ್ತು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಬಹಳಷ್ಟಿದೆ. ಇವತ್ತು ಬೀದರ್ನಲ್ಲಿ ಇವತ್ತು ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ಅವ್ರದ್ದು ಬಹಳ ದೊಡ್ಡ ಮುಂದಾಲೋಚನೆ ಇದೆ. ಇವತ್ತು ನಾವು ನೋಡ್ಬೋದು, ಇವತ್ತು 501 ಹೆಲ್ಮೆಟ್ ಕೊಡ್ಬೇಕಂತ ಉದ್ದೇಶ ಇವತ್ತು ನೋಡ್ತಾ ಇದ್ದೀವಿ. ಇವತ್ತು ಎಲ್ಲೇ ಹೋದ್ರು ಒಂದು ಸಣ್ಣ ಇನ್ಸಿಡೆಂಟ್, ಆಕ್ಸಿಡೆಂಟ್ ಆದ್ರೂ ಇವತ್ತು ತಲೆಗೆ ಪೆಟ್ಟಾಗಿ, ಜೋರಾಗಿ ಪೆಟ್ಟಾಗಿ ಇವತ್ತು ಸಾವನ್ನು ಒಪ್ಪಿಸ್ತಾ ಇದ್ದಾರೆ. ಇವತ್ತು ಹೋದ ವರ್ಷನೂ ನಾವು ಕೂಡ 251 ಹೆಲ್ಮೆಟ್ ಕೊಟ್ಟು ಇವತ್ತು ಬಹಳಷ್ಟು ಜನರಿಗೆ ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ. ಈ ವರ್ಷನೂ ನಮ್ಮ VNFA foundation ವತಿಯಿಂದ 501 ಹೆಲ್ಮೆಟ್ ಕೊಡ್ಬೇಕಂತ ನಿಶ್ಚಯ ಮಾಡಿದ್ದೀವಿ. ಯಾಕಂದ್ರೆ ಇವತ್ತು ನಮ್ಮ ಸಾಹೇಬ್ರ ಬರ್ತಡೇ ಇವತ್ತು ನಾವೊಂದು ಅರ್ಥಪೂರ್ಣವಾಗಿ ಮಾಡ್ಬೇಕೆಂಬುದೊಂದು ಉದ್ದೇಶ. ಯಾಕಂದ್ರೆ ನಾವ್ ಎಲ್ಲ ಬೇರೆದೆಲ್ಲ ಕೊಟ್ಟರು ಏನು ಉಪಯೋಗ ಇಲ್ಲ. ಇವತ್ತು ಒಂದು ಹೆಲ್ಮೆಟ್ ಕೊಟ್ರೆ ಇವತ್ತು ಒಂದು 501 ಜೀವ ಉಳಿಸಿದಂಗೆ ಕೆಲಸ ಆಗುತ್ತೆ. ಇದು ಶ್ರೇಯಸ್ಸು ನಮ್ಮ ಈಶ್ವರ್ ಬಿ ಖಂಡ್ರೆ ಸಾಹೇಬ್ರಿಗೂ ತಲುಪುತ್ತೆ. ಯಾಕಂದ್ರೆ ಇವತ್ತು ನಮ್ಮ ನಾಯಕರು ಇವತ್ತು ಬಡವರ ಬಗ್ಗೆದಾಗ ಎಷ್ಟು ಕಾಳಜಿ ಇದೆ, ಇವತ್ತು ಅಭಿವೃದ್ಧಿ ಬಗ್ಗೆದಾಗ ಎಷ್ಟು ಕಾಳಜಿ ಇದೆ ಅಂತ ನಾಯಕರು ಇದಾರೆ ಅಂತೇಳಿ ನಮಗೆ ಹೆಮ್ಮೆ ಪಡ್ತೀವಿ. ಇವತ್ತು ನಮ್ಮ ನಾಯಕರ ಬಗ್ಗೆದಾಗ ನಮ್ಗೆ ಇಷ್ಟು ಗೌರವ ಇದೆ, ಇವತ್ತು ಅವ್ರ ಬಗ್ಗೆದಾಗ ಅಪಾರದ ಪ್ರೀತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ಜಿಲ್ಲೆಯಲ್ಲಿ ಅವ್ರದ್ದು ಇವತ್ತು ಕಾರ್ಯಕರ್ತರು ಯಾವ ರೀತಿ ಹುಮ್ಮಸ್ಸದಲ್ಲಿದ್ದಾರೆ. ಇವತ್ತು ನಾಳೆ ನಮ್ಮ ಸಾಹೇಬ್ರು ಬರ್ತಡೇ ಇದೆ ಅಂದ್ರು ನಮ್ಮ ಸಾಹೇಬ್ರು ಬರ್ತಡೇ ಮಾಡಬೇಡ್ರಿ ಅಂತೇಳಿ ಇವತ್ತು ಘೋಷಣೆ ಕೂಗಿದ್ದಾರೆ. ಇವತ್ತು ನಾವ್ಯಾಕೆ ನಮ್ಮ ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ ಅಂತಂದ್ರೆ, ಇವತ್ತು ನಾವು ಒಂದು 501 ಹೆಲ್ಮೆಟ್ ಕೊಟ್ರೆ ಇವತ್ತು 501 ಜೀವಕ್ಕೆ ಉಳಿಸಬಹುದು ಅಂತ ಕೆಲಸ ಆಗುತ್ತೆ, ಒಂದು ಅರ್ಥಪೂರ್ಣವಾಗಿ ಆಗ್ತದಂತೇಳಿ ನಮ್ಮ ಸಾಹೇಬ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಆದ ಕಾರಣ ನಾಳೆ ಏನು ಹೆಲ್ಮೆಟ್ ಕೊಡ್ಬೇಕಂತೇಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು 26ನೇ ಜನವರಿ ಗಣರಾಜ್ಯೋತ್ಸವದಿಂದ ಮಾಡ್ಬೇಕಂತ ಏನ್ ಪ್ಲಾನ್ ಮಾಡ್ತಾ ಇದ್ದೀವಿ. ಆದ ಕಾರಣ ಏನು ಈ ರೀತಿ ನಮ್ಮ ಲೋಕನಾಯಕ ಭೀಮಣ್ಣ ಖಂಡ್ರೆ ಸಾಹೇಬ್ರ ಆರೋಗ್ಯ ಸ್ಥಿತಿ ಸ್ವಲ್ಪ ಏರುಪೇರಾಗಿದೆ. ಈಗ ನಮ್ದು ಭೀಮಣ್ಣ ಖಂಡ್ರೆ ಸಾಹೇಬ್ರ ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಒಳ್ಳೆ ರೀತಿ ಚೇತರಿಕೆ ಆಗ್ತಾ ಇದೆ. ಇವತ್ತು ನಮಗೆಲ್ಲ ಹರ್ಷ ಉಲ್ಲಾಸದ ಸುದ್ದಿ. ಯಾಕಂದ್ರೆ ನಮ್ಮ ನಾಯಕರು ಭೀಮಣ್ಣ ಖಂಡ್ರೆ ಸಾಹೇಬ್ರು ಇವತ್ತು ಆರೋಗ್ಯ ಸ್ಥಿತಿ ಮತ್ತೆ ಸುಧಾರಣೆ ಆಗಿ ಮತ್ತೆ ಅವ್ರು ನಮ್ಮ ಜೊತೆ ಕೈ ಜೋಡಿಸಿ ಇವತ್ತು ನಮ್ಗೆ ಅವ್ರದ್ದೆಲ್ಲ ಆಶೀರ್ವಾದ ನಮ್ಮಂತ ಸಣ್ಣ ಕಾರ್ಯಕರ್ತರಿಗೆ ಬೇಕಾಗಿದೆ ಅಂತೇಳಿ ನಾ ಹೇಳಕ್ ಇಷ್ಟಪಡ್ತೀನಿ. ಆದ ಕಾರಣ ನಾಳೆ ಏನ್ ಹೆಲ್ಮೆಟ್ ಕೊಡ್ಬೇಕಂತ ಕಾರ್ಯಕ್ರಮ ಇದೆಯಲ್ಲ, ಆ ಕಾರ್ಯಕ್ರಮ ನಾವು 26ನೇ ಜನವರಿಗೆ ಕೊಡ್ಬೇಕಂತೇಳಿ ಡಿಸೈಡ್ ಮಾಡಿದೀವಿ. ಆದ ಕಾರಣ ತಾವೆಲ್ಲರೂ ಇವತ್ತು ನಾವು ಪ್ರೆಸ್ ಮೀಟ್ ಕೊಡ್ತೀನಿ 26ನೇ ತಾರೀಕಿಗೆ ಅಂತೇಳಿ. ಆದ ಕಾರಣ ನಾವು ಈ ರೀತಿ ಆಗಿದೆಯಲ್ಲ, ಆದ ಕಾರಣ 26 ತಾರೀಕಿಗೆ ಯಥಾಸ್ಥಿತಿ ಅಂಬೇಡ್ಕರ್ ಸರ್ಕಲ್ ಹತ್ರ ನಾವು ಮತ್ತೆ 501 ಹೆಲ್ಮೆಟ್ ಅನ್ನೋದನ್ನು VNFA foundation ವಿತರಣೆ ಮಾಡಲಾಗುವುದು. ಆ ಹೆಲ್ಮೆಟ್ ಅನ್ನು ಎಲ್ಲರೂ ಧರಿಸಿ ತಮ್ಮ ಜೀವದ ಬೆಲೆ, ಯಾಕಂದ್ರೆ ಒಂದು ಜೀವ ಹೋಗಿದರೆ ಆ ಜೀವ ಅಷ್ಟೇ ಹೋಗಲ್ಲ, ಆ ಪರಿವಾರ ಹೋಗುತ್ತೆ. ಆ ಪರಿವಾರ ಉಳಿಸ್ಬೇಕಾದ್ರೆ ಒಂದು ಹೆಲ್ಮೆಟ್ ಉಪಯೋಗ ಬೇಕು. ನಾವಂತೆ ಅಲ್ಲ, ನಾವೇನ್ ದೊಡ್ಡವನಿಲ್ಲ ಹೆಲ್ಮೆಟ್ ಕೊಡೋನು. ಪ್ರತಿಯೊಬ್ಬರು ಹೆಲ್ಮೆಟ್ ಧರಿಸಿ ತಮ್ಮ ಜೀವನ ರಕ್ಷಿಸಿಕೊಳ್ಳಬೇಕಂತೇಳಿ ನಾನು ಮತ್ತು ನಮ್ಮ ಪರಿವಾರದ ವತಿಯಿಂದ ಕಳಕಳಿ ವಿನಂತಿ ಮಾಡ್ಕೊಳ್ತೀನಿ.